ಫೈಲ್ ಕೂಡ ವಾಪಸ್ ಕಳ್ಸಿದ್ದಾರೆ. So we have to look into another option. ಆಮೇಲೆ ಮಾಡ್ತೀನಿ.
ಫೈಲ್ನ ಶ್ರೀಲೀಲಾಗೆ ಕೊಡ್ತಾಳೆ ಜಾಸ್ಮಿನ್. ಆ ಫೈಲ್ ನೋಡೋ ಶ್ರೀಲೀಲಾ ಮುಖ ಖುಷಿಯಿಂದ ಅರಳುತ್ತೆ.
ಈ ಫೈಲ್ ನೋಡಿ ಸರ್ ಓಕೆ ಮಾಡಿದ್ದಾರೆ ಅಂದ್ರೆ ಡೀಲ್ ಓಕೆ ಆಗಿದೆ ಅಲ್ವಾ?
ಇಷ್ಟು ಫಾಸ್ಟ್ ಆಗಿ ಡೀಲ್ ಕ್ರ್ಯಾಕ್ ಆಗಿರೋದು ನಾನು ಇದುವರೆಗೂ ನೋಡಿಲ್ಲ. Maybe your right strings.
What do you mean?
I mean you're at the right place and the right time. ಅದನ್ನೇ ಹೇಳ್ತಿದ್ದೆ. ಹೌದು ಮೇಡಮ್, ನೀವು ಕೊಟ್ಟಿರೋ ಡೀಲನ್ನ ಥಟ್ ಅಂತ ಒಪ್ಕೊಂಡ್ಬಿಟ್ರು ಸರ್.
ಅಲ್ವಾ? ನಿಮ್ ಸಿಇಒ ಜೊತೆ ಒಂದ್ಸಲ ಮಾತಾಡೋದಕ್ಕೆ ಅವಕಾಶ ಕೊಡ್ತೀರಾ?
ಸಾರಿ ಮೇಡಮ್, ಸರ್ ಇವಾಗ ಬ್ಯುಸಿ ಇದ್ದಾರೆ. ಯಾರನ್ನೂ ಒಳಗ್ ಬಿಡ್ಬೇಡಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ಲೀಸ್ ಏನು ಅನ್ಕೋಬೇಡಿ.
ಅಂತ ಹೇಳಿ ಜಾಸ್ಮಿನ್ ಅಲ್ಲಿಂದ ಹೊರಡ್ತಾಳೆ. ಶ್ರೀಲೀಲಾ ಏನು ತೊಂದರೆ ಇಲ್ಲದೆ ಪ್ರಪೋಸಲ್ ಓಕೆ ಆಗಿದ್ದಕ್ಕೆ ಖುಷಿ ಪಡ್ತಾಳೆ. ಆಮೇಲೆ ಅಲ್ಲಿಂದ ಹೊರಡ್ತಾಳೆ. ಶ್ರೀಲೀಲಾ ಅಲ್ಲಿಂದ ಹೋದ್ಮೇಲೆ ಅಮೋಘ ಕ್ಯಾಬಿನಿಂದ ಹೊರಗಡೆ ಬರ್ತಾನೆ.
ಹಲೋ, ಯಾ ಹೇಳಿ. ಹೌದು, ಬಂದಿದ್ರು. ಇವಾಗಷ್ಟೇ ಸಿಗ್ನೇಚರ್ ಮಾಡಿದೆ.
Excuse me sir.
Yeah, one minute.
Sir, ನಿಮ್ ಜೊತೆ ಆನ್ಲೈನ್ ಮೀಟಿಂಗಿಗೆ ಅಂತ ಅಮೆರಿಕ ಮತ್ತೆ ಜಪಾನಿಂದ ಡೆಲಿಗೇಟ್ಸ್ ವೆಯ್ಟ್ ಮಾಡ್ತಿದ್ದಾರೆ. ನಮ್ ಜೊತೆ ಡೀಲ್ ಮಾಡ್ಕೋಬೇಕು ಅಂತಿದ್ದಾರೆ.
ಸರಿಯಾಗಿ ಅದೇ ಟೈಮಿಗೆ ತನ್ನ ಬ್ಯಾಗ್ ಮರ್ತು ಹೋಗಿದ್ದ ಶ್ರೀಲೀಲಾ ತಿರುಗಿ ಅಲ್ಲಿಗೆ ಬರ್ತಾಳೆ. ಇಬ್ರು ಮುಖಾಮುಖಿ ಆಗ್ತಾರೆ. ಅಮೋಘನನ್ನ ಅಲ್ಲಿ ನೋಡೋ ಶ್ರೀಲೀಲಾ ಶಾಕ್ ಆಗ್ತಾಳೆ. ಅವಳನ್ನ ನೋಡೋ ಅಮೋಘ ಕೂಡ ಟೆನ್ಷನ್ ಆಗ್ತಾನೆ. ಕಂಪನಿ ಸಿಇಒ ಅಮೋಘ ಅಂತ ಅವಳಿಗೆ ಗೊತ್ತಾಗುತ್ತಾ?
ಎಲ್ಲಿಗ್ ಹೋಗಿದ್ಯಾ? ಸಾರಿ, ಯಾರ್ ನೀವು? ಏನ್ ಬೇಕಿತ್ತು?
Arasu ಅವರಿದ್ದಾರಾ?
Arasu ಅವ್ರಾ? ನೀವು ರಾಂಗ್ ಅಡ್ರೆಸ್ಗೆ ಬಂದಿದ್ದೀರಾ.
ನನ್ನ ಹೆಸರು Uday, C E of Bala Global Enterprises company. ಸ್ವಲ್ಪ ಕೆಲ್ಸದ ಮೇಲೆ ಇಲ್ಲಿಗೆ ಬಂದಿದ್ದೀನಿ. ನಿಮ್ಮ ಹಸ್ಬೆಂಡ್ ಹೆಸರು ಮಹೇಂದ್ರ ಅಲ್ವಾ? ನಿಮ್ಮ ಹೆಸರು ಸರೋಜಾ?
ಹ್ಮ್,
ನಿಮ್ಮ ಮಗಳ ಹೆಸರು ಶ್ರೀಲೀಲಾ ಅಲ್ವಾ?
ಅದೆಲ್ಲ ಹೌದು, ಆದ್ರೆ ಈ Arasu ಯಾರು ಅಂತ ನಂಗ್ ಗೊತ್ತಿಲ್ಲ.
ನಿಮ್ಮ ಹಳೇನ್ ಹೆಸರು ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಗೆ ಮೇಡಮ್?
ನನ್ ಅಳಿಯನ್ ಬಗ್ಗೆ ನಿಮಗ್ ಗೊತ್ತಾ? ಆದ್ರೆ ಅವನ ಹೆಸರು ಅಮೋಘ್. ಕಂಪ್ನಿನಲ್ಲೇನಾದ್ರೂ ಕಳ್ತನ ಮಾಡಿದಾನಾ ಹೇಗೆ? ನೀವ್ ಏನಾದ್ರೂ ಮಾಡ್ಕೊಳ್ಳಿ, ಅವನಿಗೂ ನಂಗೂ ಯಾವ ಸಂಬಂಧನೂ ಇಲ್ಲ. ಅವನೊಬ್ಬ ನಿರುದ್ಯೋಗಿ. ನಮ್ ಮಗಳ ಮೇಲೆ ಯಾವ್ದೋ ಮಂತ್ರ ಮಾಡಿ ಮದ್ವೆ ಮಾಡ್ಕೊಂಡ್ಬಿಟ್ಟಿದಾನೆ.
ರೇ, ನಮ್ ಕಂಪ್ನಿ ಶುರು ಮಾಡೋಕೆ ಲೋನ್ ಕೊಟ್ಟಿದ್ ಯಾರು ಗೊತ್ತಾ? ನಿಮ್ಮ ಅಳಿಯ. ಅವ್ರ ಆಸ್ತಿ ಎಷ್ಟು ಗೊತ್ತಾ? ಲೆಕ್ಕ ಮಾಡ್ತಾ ನಿಮ್ಮ ಆಯಸ್ ಮುಗ್ದೇ ಹೋಗುತ್ತೆ. ಅವ್ರ ಕೈ ಕೆಳಗೆ ಎಷ್ಟು ಜನ ಕೆಲಸ ಮಾಡ್ತಾರೆ ಗೊತ್ತಾ? ಅಂತ ವ್ಯಕ್ತಿ ಕಳ್ತನ ಮಾಡ್ತಾನೆ ಅಂದ್ರೆ ಏನ್ ಮೇಡಮ್? ನಾನ್ ಬಂದಿರೋದೇನಕ್ಕೆ ಅಂದ್ರೆ ಸರ್ ಜೊತೆ ಮಾತಾಡಿ ನಮ್ ಕಂಪ್ನಿ ಶೇರ್ ಮಾರ್ಕೆಟ್ನಲ್ಲಿ ಚೆನ್ನಾಗಿ ಓಡೋಕೆ ಏನ್ ಮಾಡ್ಬೇಕು ಅಂತ ಕೇಳಕ್ಕೆ.
ಅಯ್ಯೋ ಸರ್, ನೀವ್ ಅನ್ಕೊಂಡಿರೋಷ್ಟು ಬುದ್ಧಿವಂತ ಅಲ್ಲ ಅವನು, ನಾಲಾಯಕ್.
Just shut up.
ತಪ್ಪಾಗಿ ತಿಳ್ಕೊಂಡಿರೋದು ನಾನಲ್ಲ, ನೀವು. ಅವ್ರು ನಮಗ್ ಸಹಾಯ ಮಾಡಿದ್ರೆ ನಾವು ನಂಬರ್ ಒನ್ ಆಗೋದು guarantee. He's the richest man in the city. ಆದ್ರೆ ಅಷ್ಟು ಅಂತಸ್ತಿರೋ ವ್ಯಕ್ತಿ ಇಷ್ಟು ಚಿಕ್ಕ ಮನೇಲಿ ಯಾಕಿದ್ದಾರೆ ಅಂತ ತಿಳಿತಿಲ್ಲ. ಪ್ರೀತಿಸಿದ ಹುಡುಗಿಗೋಸ್ಕರ ಅದನ್ನೆಲ್ಲ ಮಾಡ್ತಿದ್ದಾರೋ ನನಗೊಂದೂ ಗೊತ್ತಾಗ್ತಿಲ್ಲ.
ಇವ್ನು ನನ್ನ ಅಳಿಯಾನೇ, ಆದ್ರೆ.
ನಿಮಗ್ ನಾನು ಹೇಳ್ತಿರೋದ್ರ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಒಂದ್ಸಲ ಟಿವಿ ಆನ್ ಮಾಡಿ, ಬಿಸ್ನೆಸ್ ನ್ಯೂಸ್ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಹ್ಮ್.
Breaking news! Swapnaloka media C E O Amogh ತನ್ನ ಮೊದಲ ಡೀಲ್ ಅನ್ನ ಶ್ರೀಲೀಲಾ ಅವರ ಸಿಲ್ವರ್ ಸ್ಕ್ರೀನ್ ಮೀಡಿಯಾ ಜೊತೆ ಮಾಡಿದ್ದಾರೆ.
ತಾನು ಸಿಇಒ ಅನ್ನೋ ವಿಷಯನ ಅಮೋಘ ಶ್ರೀಲೀಲಾ ಇಂದ ಯಾಕೆ ಮುಚ್ಚಿಟ್ಟ? ಮನೆ ಕೆಲಸ ಮಾಡ್ಕೊಂಡಿದ್ದ ಅಮೋಘ ರಾತ್ರೋ ರಾತ್ರಿ ಸಿಇಒ ಆಗಿದ್ದ ಹೇಗೆ? ಶ್ರೀಲೀಲಾ ತಂದೆ ಅಮೋಘನ ಜೊತೆ ಅವಳ ಮದುವೆ ಮಾಡಿಸಿದ್ದು ಯಾಕೆ? ಇದನ್ನೆಲ್ಲ ತಿಳ್ಕೊಬೇಕಂದ್ರೆ ಪಾಕೆಟ್ ಎಫ್ ಎಂ ಡೌನ್ಲೋಡ್ ಮಾಡಿ ಕೇಳಿ ಕಥೆ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.